ಆ ನಟ ನವರಸಗಳನ್ನು ತನ್ನ ಮುಖದಲ್ಲಿ ಬಿಂಬಿಸ್ತಾನೆ. ಸೊ ಅಂತಹದ್ರಲ್ಲಿ ನಮ್ಮ ಚಂದ್ರೂರ್ ಹೆಸರುವಾಸಿ. ಅವರು ಬರೀ ಮುಖ್ಯಮಂತ್ರಿ ಚಂದ್ರು ಅಲ್ಲ, ಡಾಕ್ಟ್ರೇಟ್ ಪಡೆದಿರ್ತಕ್ಕಂಥ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಅಂದರೆ ಅಭಿಮಾನದ ವಿಷಯ ಇದು ಅಲ್ವೇ? ಹೀಗೆ ಹಗಲು ರಾತ್ರಿ ಅವರು ತಮ್ಮ ಜೀವವನ್ನು ಚಲನಚಿತ್ರ ಜಗತ್ತಿಗೆ ಮುಡುಪಾಗಿ ಕೊಟ್ಟವರು. MLC ಆಗಿದ್ದವರು, MLA ಆಗಿದ್ದವರು, ಅನೇಕ ರಾಜಕೀಯ ಮಜಲುಗಳನ್ನು ಕಂಡವರು. ಇವತ್ತಿಗೂ ಸರಳತೆಯಲ್ಲೂ ಸರಳತೆಯನ್ನು ರೂಢಿಸ್ಕೊಂಡಿರೋರು ಅವರು ಒಬ್ಬರೇ ಅಂದರೆ ಅವರು ಮುಖ್ಯಮಂತ್ರಿ ಚಂದ್ರು ಅವರು. MLA sir ಕೂಡ ಬಂದಿದ್ದಾರೆ ಅವರ ಭಾಷಣಕ್ಕೆ. ಸರ್ ಈಗ ಬನ್ನಿ ಸರ್, ಈಗ ನೀವು ಅವರ ಎದುರುಗಡೆ ನೀವು ಭಾಷಣವನ್ನು ಶುರು ಮಾಡಿ.
ಆತ್ಮೀಯ ಎಲ್ಲ ಬಂಧುಗಳೇ, ಕನ್ನಡದ ಮನಸ್ಸುಗಳೇ, 10 ದಿವಸದ ದಸರಾ ಹಬ್ಬದ ಅಂಗವಾಗಿ ಏರ್ಪಾಟ್ ಮಾಡಿರ್ತಕ್ಕಂಥ ನಗರ ಪಾಲಿಕೆಯ ಎಲ್ಲ ಅಧಿಕಾರಿ ವೃಂದದವರೇ ಮತ್ತು ನೌಕರರ ವೃಂದದವರೇ, ಈಗಾಗಲೇ ಭಾಷಣ ಅನ್ನೋದಕ್ಕಿಂತ ನಗೆ ಚಟಾಕಿಯನ್ನ 3 ಜನ ನನ್ನ ಗೆಳೆಯರು, ಒಬ್ಬರು ಎಮ್ಮೆ ಗೌರವವನ್ನು ಪಡೆದಿರ್ತಕ್ಕಂಥ ನರಸಿಂಹಮೂರ್ತಿಗಳು, ಇನ್ನೊಬ್ಬರು ಕರಿಯಮ್ಮೆ ಗೌರವವನ್ನು ಪಡೆದಿರ್ತಕ್ಕಂಥ ಗೌಡರು, ಇನ್ನೊಬ್ರು ದನ, ಸ್ವಲ್ಪ ಬೆಟರ್ ಅವರು ಇರೋದ್ರಲ್ಲಿ. ಈ ಥರ ಗೌರವವನ್ನು ನಾನಿನ್ನೂ ಪಡ್ಕೊಂಡಿಲ್ಲ, ಸಿಕ್ಕಿಲ್ಲ ನನಗೇನು ಕೂಡ. ನನಗೆ ಸಿಕ್ಕಿರೋದೇನು ಅಂತಂದ್ರೆ ಅದೇ ಹೇಳೋದಲ್ಲ, ಚುನಾವಣೆಗೆ ನಿಂತಿದ್ದೆ MLA ಗೌರಿಬಿದನೂರಿನಲ್ಲಿ 1985ರಲ್ಲಿ MLA ಚಿಕ್ಕ ಹುಡುಗ, ಆವಾಗಿನ 31 ವರ್ಷ. ಆವಾಗ ನಾನು ಮಾಡ್ತಿದ್ದ ಪಾತ್ರಗಳೆಲ್ಲ ಕೂಡ 200 ಸಿನಿಮಾಗಳಲ್ಲೂ ಕೂಡ ಬಹಳ ಕೆಟ್ಟ ಪಾತ್ರಗಳು ಮಾಡ್ತಿದ್ದೆ. ದರೋಡೆಕೋರ, ಕೊಲೆಗಾರ, ಸುಲಿಗೆಕಾರ. ಇವತ್ತು ಏನು ರಾಜಕಾರಣಿಗಳು ಮಾಡ್ತಿದ್ದಾರೋ ಅದನ್ನು ಅವತ್ತು ನಾನು ಮಾಡ್ತಿದ್ದೆ ಸಿನಿಮಾಗಳಲ್ಲಿ. ಅಂದ್ರೆ ಕೆಲವರನ್ನ ಬಿಟ್ಟು ನನ್ನನ್ನು ಸೇರಿಸಿ, ಚನ್ನಬಸಪ್ಪನವ್ರನ್ನು ಬಿಟ್ಟು ಅಂತ ಹೇಳೋಣ. ಅವ್ರು ಇವಾಗ ಬಂದಿದ್ದಾರೆ, ಎಲ್ಲಿ ನನ್ನ ಬೈದು ಬಿಡ್ತಾರೋ ನಾನು ಇಲ್ಲದೆ ಇದ್ದಾಗ ಅಂತ ಕೇಳೋಕ್ಕೋಸ್ಕರ ಬಂದಿದ್ದಾರೆ. ಅವರು ಸುಳ್ಳು ಹೇಳ್ಬಿಟ್ಟು ಸ್ವಾಮಿಗಳು ನೋಡ್ಕೊಂಬರಕ್ ಹೋಗ್ತೀನಿ ಅಂತ, ಸ್ವಾಮಿಗಳನ್ನ ನೋಡ್ಕೊಂಬಂದಿಲ್ಲ ಏನು, ಈಗ ನೋಡದೆ ಕಾಫಿ ಕುಡ್ಕೊಂಬಂದವರೆಲ್ಲ ಹೋಗಿ ಅಂತ ಕಾಣಿಸುತ್ತೆ. ಇರ್ಲಿ, ಸಂತೋಷ. ಆಗ ಕ್ಯಾನ್ವಾಸ್ ಮಾಡಕ್ ಹೋದಾಗ ಗೌರಿಬಿದನೂರಲ್ಲಿ ತೆಲುಗು ಬರ್ತಿರ್ಲಿಲ್ಲ. ನಮಸ್ಕಾರಮು ಅಂದ್ರಕ್ಕೂ ನಮಸ್ಕಾರಮು, OTND OTND ಇಷ್ಟೇ ಗೊತ್ತಿದ್ದು ನನಗೆ ಆವತ್ತಿನ ಕಾಲದಲ್ಲಿ. ಅನಿವಾರ್ಯವಾಗಿ ಹೊರಟೋಗಿದ್ದೆ ಚುನಾವಣೆಗೆ ಆಕಸ್ಮಿಕವಾಗಿ. ಆಮೇಲೆ ಅಲ್ಲಿ ಗಲಾಟೆ ಎಲ್ಲ ಆಯ್ತು. ಜನ ನೋಡ್ಕೊಂಡು ಒಂದು ಹಳ್ಳಿನಲ್ಲಿ ಓಟ್ ಕೇಳ್ತಿರ್ಬೇಕಾದ್ರೆ ಒಂದು ಅಜ್ಜಿ ಹಿಂಗ್ ನೋಡ್ತಾ ಇದ್ದಿದ್ದವರು ನಿಂತ್ಕೊಂಡು ಸ್ವಲ್ಪ ನಿಲ್ಸಪ್ಪ ಭಾಷಣ ಅಂದ್ರು. ನಿಲ್ಲಿಸ್ತೆ, ಹತ್ರ ಬಂದ್ರು. ಇವರೇನಾ ನಮ್ಮೂರಿಗೆ MLA candidate ಅಂತ. ಹೌದು ಅಂತಾರೆ. ಪೈಡಂತ ಕಪಾಳಕ್ಕೆ ಒಂದು ಹೊಡೆದು ಬಿಟ್ರು ಅಜ್ಜಿ. ಏನ್ ಎಲ್ಲರಿಗೂ ಗಾಬರಿ, ಯಾಕೆ ಅಂತ. ನಿನ್ನೆ ನಿನ್ ಸಿನಿಮಾ ನೋಡಿದ್ದೀನಿ, ಯಾರೋ ಹುಡುಗಿನ ಮಾನಭಂಗ ಮಾಡಿದ್ದೆ, ಇಲ್ಲಿ ಓಟ್ ಕೇಳಕ್ ಬಂದಿದ್ದೆ, ಅಯೋಗ್ಯ ನೀನು.
ಬಹಳ ಬಹಳ ದುಃಖ ಆಗೋಯ್ತು, ಏನಪ್ಪ ಪಾತ್ರಗಳಿಂದ ಇಂಥ ಎಫೆಕ್ಟ್ ಆಗೋಯ್ತಲ್ಲ ನನಗೆ, MLA ಬೇರೆ ನಿಂತಿದ್ದೀನಿ ಅಂತ. ಆ ಅಜ್ಜಿಯ ಆಶೀರ್ವಾದ, ಅಜ್ಜಿಯ ಬೈಗಳ, ಅಜ್ಜಿಯ ಕಪಾಳ ಮೋಕ್ಷ 17,000 ಅಂತರದಿಂದ ಗೆದ್ದು MLA ಆದೆ ಅವತ್ತಿನ ದಿವಸ. ಆಗನ್ನಿಸ್ತು ಸಿನಿಮಾ ಜಗತ್ತೇ ಬೇರೆ, ನಮ್ಮ ನಿಜ ಜೀವನದ ಜಗತ್ತೇ ಬೇರೆ. ನಮ್ಮ ಕರ್ನಾಟಕದಲ್ಲಿ ಆ ತರ ತಾರತಮ್ಯ ಇಲ್ಲ, ಪಾತ್ರಕ್ಕೆ ಪಾತ್ರ ಅನ್ಕೋತಾರೆ. ಈಗಾಗಲೇ ಹೇಳದ್ನಲ್ಲ, ದುಡ್ಡು ಕೊಟ್ಟು ನಾವು ಮಾನಭಂಗ ಅಂತ ಅಂದ್ರೆ ಸಿನಿಮಾದ ಜಗತ್ತಿನಲ್ಲಿ ನಮ್ಗೆ ಪಾತ್ರ ಕೊಡ್ತಾರೆ, ಹೊಟ್ಟೆ ಪಾಡಕ್ಕೆ ಕೆಲಸ ಮಾಡ್ತೀವಿ. ನಾವೆಲ್ಲರೂ ಅಂತವ್ರೆ ಅಂತ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಹಾಗಾಗಿ ಆಮೇಲೆ ಒಂದು 200 ಚಿತ್ರಗಳು ಬಿಟ್ಟು ಮಿಕ್ಕಿದ್ದು ಒಂದು 300-350 ಚಿತ್ರಗಳು ಬೇರೆ ತರದ ಪಾತ್ರಗಳನ್ನ ಮಾಡಕ್ ಶುರು ಮಾಡಿದೆ. ಸರಿ, ಗೆದ್ದೆ. ತಮಾಷೆ ಅಂತಂದ್ರಲ್ಲಿ ಇವರೆಲ್ಲ ಮಾತಾಡಿದ್ದಾರೆ, ಏನ್ ಜಾಸ್ತಿ ನಾನೇನ್ ಮಾತಾಡಲ್ಲ, ಕೆಲವು ಮಾತ್ರ ಘಟನೆಗಳನ್ನ ಹೇಳ್ತಾ ಇರ್ತೀನಿ. MLAನೂ ಆಗ್ಬಿಟ್ಟೆ 31ನೇ ವಯಸ್ಸಿಗೆನೆ. ನಮ್ಮಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಯೋಜನೆಗಳನ್ನ ರೂಪಿಸ್ತಾ ಇದ್ರು ಆ ಕಾಲದಲ್ಲಿ, ನಿಮ್ಗೆಲ್ಲ ಗೊತ್ತಿರ್ಬೋದು. ಡಿಸೆಂಟ್ರಲೈಸೇಷನ್ ಆಫ್ ಪವರ್ಸ್ ಅಂತ ವಿಕೇಂದ್ರೀಕರಣದ ಜೊತೆಯಲ್ಲಿ ಗರ್ಭಿಣಿಗೆ ಗರ್ಭಿಣಿ ಭತ್ಯೆ, ವಿಧವೆಯರಿಗೆ ವಿಧವಾ ಮಾಸಾಸನ, ಅಕ್ಕಿಗೆ 2 ಕೆಜಿಗೆ ಅಕ್ಕಿ ರೂಪಾಯಿ, ಇವೆಲ್ಲ ಜನಪ್ರಿಯ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ರು. ಅಲ್ಲಿ ಒಂದು ಸಾರಿ ಗರ್ಭಿಣಿಗೆ ಗರ್ಭಿಣಿ ಭತ್ಯೆ 300 ರೂಪಾಯಿ ಕೊಡ್ತಾ ಇದ್ರು. ನಾನು MLA ಆಗಿದ್ದೆ, ಊರುಪ್ನಲ್ಲಿ ಕೆಲಸ ಮಾಡ್ತಿದ್ದೆ. ತಾಲೂಕ್ ಆಫೀಸ್ ಹತ್ರ ಹೋಗಿ ನಮ್ಮ ಆಫೀಸ್ ಮುಂದೆ ನಿಂತ್ಕೊಂಡು ಒಂದು ಹೋಗ್ತಾ ಇದ್ದೆ ದಿವಸ. ಅವತ್ತು ಹೋದಾಗ ಒಂದು 25-30 ಜನ ಸೇರ್ಕೊಂಡು ಕೂಗಾಡ್ತಾ ಇದ್ದಾರೆ ತಹಸೀಲ್ದಾರ್ ಮೇಲೆ, BDO ಮೇಲೆ, ಅನ್ಯಾಯ ಆಗೋಗಿದೆ ನಮ್ಗೆ, ಅನ್ಯಾಯ ಆಗೋಗಿದೆ. ನಾನು MLA ಏನ್ ಹಿಂಗಾಯ್ತಲ್ಲ ಅಂತಾಗ ಹುಡುಗರ MLAಗಳು ಇದು ಊರಿದ್ರು ಆಫೀಸರ್ಸು ಕರೆದು ಮಾತಾಡಿದ್, ಯಾಕಪ್ಪ ಹಿಂಗ್ ಮಾತಾಡ್ತಾ ಇದ್ದಾರೆ, ನಾನು ಇಲ್ಲೇ ಇದ್ದೀನಿ, ಏನ್ ಅನ್ಯಾಯ ಮಾಡಿದ್ದೀರ ಅವರಿಗೆ, ಸುಮ್ಮನೆ ತೊಂದರೆ ಕೊಡ್ತೀರಲ್ಲ ಹೆಂಗಸರಿಗೆ. ಅವ್ರು ಕಿವಿನಲ್ಲಿ ಬಂದು ಹೇಳಿದ್ರು, ಅವರು ಗರ್ಭವತಿ ಗರ್ಭಿಣಿ ಭತ್ಯೆ ಬಂದಿದೆ, ಅದು ಸ್ವಲ್ಪ ತಗರಾಲಿದೆ, ಅದು ಕೊಡಕ್ಕಾಗಲ್ಲ, ಅದಕ್ಕೋಸ್ಕರ ಅಂತ. ನನ್ನ ನೋಡಿದ ತಕ್ಷಣ ನಾನು 3 ದಿವಸದಿಂದ ಬರ್ತಾ ಇದ್ದೀನಿ MLA ಸಾಹೇಬ್ರೆ, ನಿನ್ನಿಂದ ಗರ್ಭವತಿ ಆದೆ, ನನಗೆ ಗರ್ಭ ಭತ್ಯೆ ಕೊಟ್ಟಿಲ್ಲ ಅಂದ್ರು. ಸುತ್ತ ಎಲ್ಲರೂ ನನ್ನ ನೋಡಿದ್ರು. 30 ವರ್ಷದ ಹುಡುಗ ಅವಾಗ ಇನ್ನ ನಾನು ಮದುವೆ ಆಗಿ 1 ವರ್ಷ ಆಗಿತ್ತು, ಒಂದು ಮಗು ಇತ್ತು. ಅವಳು ಬಾ ಹೆಂಗೆ ನಿನ್ನಿಂದ ನಾನು ಗರ್ಭ ತಗೊಂಡಿದ್ದೀನಿ, ಭತ್ಯೆ ಕೊಟ್ಟಿಲ್ಲ. ವಯಸ್ಸಾದವ್ರು ನಮ್ಮ ವೆಂಕಟರಮಣಪ್ಪ ಇಂಥವರೆಲ್ಲ ಅಧ್ಯಕ್ಷರಿದ್ದವರು, ಏನ್ ಸ್ವಾಮಿ ಏನ್ ನಿಮ್ ಕತೆ ಇದು, ಇದೆಲ್ಲ ನಮಗೆ ಗೊತ್ತೇ ಇಲ್ವಲ್ಲ ಅಂದ್ರು. ಅಯ್ಯೋ ಇದ್ರ ಮನೆ ಕಾಯುವಾಗ ಎಂತ ಅರ್ಥ ಆಗೋಯ್ತಲ್ಲಪ್ಪ ಅಂತ. ಆಮೇಲೆ ಆತನ ಕರೆಸಿ, ಅವ್ನ ಕರೆದಾಗ ಆ ತಹಸೀಲ್ದಾರ್ ಹೇಳೋದು, ಅಲ್ಲ ಅಲ್ಲ, ನೀವು ಪ್ರಚಾರ ಮಾಡ್ಕೊಂಡು ಬಂದಿದ್ದೀರಾ, ಗರ್ಭಿಣಿಯರಿಗೆ ಗರ್ಭಿಣಿ ಭತ್ಯೆ ಕೊಡ್ತಾರೆ, ವಿಧವೆಯರಿಗೆ ವಿಧವಾ ಮಾಸಾಸನ ಕೊಡ್ತಾರೆ ಅಂತ ಹೇಳ್ಬೇಕು ಅಂತ ಅಂದ್ಬಿಟ್ಟು ಮಾತಾಡಿ ಸಮಾಧಾನ ಮಾಡಿ ಆ ಎಮ್ಮನಿಗೆ ಆ ಗರ್ಭ. ಅಲ್ಲಿ ಇನ್ನೊಂದು ಸಮಸ್ಯೆ ಉದ್ಭವ ಆಗೋಯ್ತು ನನಗೆ. ಸರ್ ಹಂಗೂ ಕೊಡಕ್ ನೀವು ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಕೊಡಕ್ ಬರೋದಿಲ್ಲ ಆಕೆಗೆ. ಗರ್ಭಿಣಿ ಭತ್ಯೆ ಗರ್ಭಿಣಿ ಗೊತ್ತಿ ಕೊಡಬೇಕು ಸರ್, ಕಾನೂನಿನಲ್ಲಿ ಗಂಡನಿಗೆ ಕೊಡಬೇಕು ಅಂತ ಇದ್ದಾರೆ, ಇಲ್ಲಿ ಸ್ವಲ್ಪ ತಗರಾಲಾಗಿದೆ, ಇಬ್ಬರಿದ್ದಾರೆ ಸರ್, ಯಾರಿಗೆ ಕೊಡ್ಲಿ ಅಂತ.
ಒಬ್ಬಳನ್ನ ಬಿಟ್ಬಿಟ್ಟಿದ್ದಾಳೆ ಅವಳು, ಇನ್ನೊಬ್ಬನ ಜೊತೆ ಮದುವೆ ಆಗ್ಬಿಟ್ಟಿದ್ದಾಳೆ. ಈಗ ಇಬ್ರು ಬಂದ್ಬಿಟ್ಟಿದ್ದಾರೆ ಕೇಳೋದಕ್ಕೆ, ಹೆಂಗ್ ಕೊಡೋದು? ಇದು ಒಳ್ಳೆ ತಾಕತ್ರ ಐತಲ್ಲ ರಾಮಕೃಷ್ಣ ಹೆಗ್ಡೆ ಅವ್ರದ್ದು ಯೋಜನೆ ಅಂತ. ಸರಿ, ಆಮೇಲೆ ಸಮಾಧಾನ ಮಾಡಿ ಕೊಡಿಸ್ತೀನಿ, ಒಂದ್ ವಾರ ಕಳೀಲಿ ಇರಿ ಅಂತ ಹೇಳಿ ನಾನು ಆಕ್ಚುಲಿ ನಡೆದಿದ್ದು ಬೆಂಗಳೂರಿಗೆ ಹೋಗಿ, ನಿಮ್ಮ ಯೋಜನೆ ಚೆನ್ನಾಗಿದೆ, ಗರ್ಭಿಣಿ ಯಾರಿಂದ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾರು ಆಗಿದ್ದಾರೆ ಅನ್ನೋದು ಮುಖ್ಯ, ಅವ್ರಿಗೆ ಕೊಡಿ ಶುಶ್ರೂಷೆಗೆ ಬೇಕಾಗಿರೋದು ಅವರಿಗೆ ಅಂತ ಹೇಳಿ ಅದನ್ನು ಬದಲಾಯಿಸಬೇಕಾದ ಪರಿಸ್ಥಿತಿ ಬಂತು. ಇವೆಲ್ಲ ತಮಾಷೆ ಅಂತೀವಿ, ಎಷ್ಟು ಕಠಿಣವಾಗಿರುತ್ತೆ, ಎಷ್ಟು ಅಸಹ್ಯವಾಗಿರ್ತದೆ, ಸಮಸ್ಯೆವಾಗಿರ್ತದೆ ಅಂತ. ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರನ, ಆಮೇಲೆ ಇನ್ನೊಂದು ಮದುವೆ ಆಗಿ ನನಗೆ ಆಗ್ತಾನೆ 1.5 ವರ್ಷ ಆಗಿತ್ತು. ನನ್ನ ಹೆಂಡತಿ ಗರ್ಭವತಿ ಆಗಿದ್ಲು. ನನಗೂ ಆಕೆಗೂ 10 ವರ್ಷ ಡಿಫರೆನ್ಸು. ನೀವೆಲ್ಲ ನೋಡಿದ್ದೀರಲ್ಲ ನನ್ನ ಶ್ರೀಮತಿಯವರು. ಆಮೇಲೆ ಎಲ್ಲಾ ತರನೂ ಅವ್ರನ್ನೇ ನನ್ನ ಹೆಂಡತಿ ಅಂತ ಹೇಳಿರೋದು ನಾನು, ಕನ್ಫ್ಯೂಷನ್ ಬೇಡ. ಯಾಕೆಂದ್ರೆ ನಮ್ಮ ಇವ್ರ ಮನೆಗೆ ಹೋಗಿದ್ದಾಗ ಒಂದು ಎಡವಟ್ಟಾಗಿತ್ತು. ಗೌಡ್ರ ಮನೆಗೆ ಹೋಗಿದ್ದೆ ಫಸ್ಟ್ ಟೈಮ್. ಊಟಕ್ಕೆ ಕರ್ಕೊಂಡು ಹೋದ್ರೆ ನನ್ನ ಹೆಂಡತಿ ಮಾತಾಡ್ಸ್ಬೇಕು, ಅಪ್ಪ ಬಂದು ಮಾತಾಡ್ಸಿದ ತಕ್ಷಣ ನಾನು ಸುಮ್ಮನೆ ತಮಾಷೆ ಮಾಡೋಣ ಹೋಗಿ ಕರ್ಕೊಂಡ ತಕ್ಷಣ, ಓ ಇದು ಮನೆನಾ, ಓ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಇವ್ರನ್ನ ಹೆಂಡತಿ ಅಂದ್ರು. ಮತ್ತೆ ಅವ್ರನ್ನ ಅವತ್ತಾರು ಬೇರೆ ತೋರಿಸಿದ್ರಲ್ಲ, ಅವ್ರು ಯಾರು ಅಂತ ಅಂದೆ. ಆ ಅಮ್ಮನಿಗೆ ಫುಲ್ ಟೆನ್ಷನ್ ಆಗ್ಬಿಟ್ರು. ಅವತ್ತು ಬೇರೆ ಮನೆಗೂ ಬೇರೆ ಕರ್ಕೊಂಡು ಹೋಗಿದ್ರಲ್ಲ, ಈ ಮನೆ ಅಲ್ವಲ್ಲ ಅಂತ ಅಂದೆ. ಇನ್ನೂ ಕನ್ಫ್ಯೂಷನ್ ಆಯ್ತು. ಆಮೇಲೆ ಕೂತು ಸಮಾಧಾನ ಮಾಡಿ ತಮಾಷೆಗೆ ಹೇಳದ್, ನಮ್ಮ ಇದು ಅಮ್ಮ ಏನೇನ್ ಆಗ್ಬಿಡ್ತಾವ ತಮಾಷೆಗಳು ಅಂತ ಆಗ್ಲೇ ಹೇಳಿದ್ರಲ್ಲ ಅವರೇನೆ. ಅವ್ರು ಹೆಂಗ್ಸ್ ಹೆಂಗಾದ್ರು, ಇವರು ಗಂಡಸಲ್ಲ ಹೆಂಗ್ಸಾಗಿದ್ದು ರೀತಿ ನೋಡಿದ್ರಲ್ಲ ಸಭೆಯಲ್ಲೇ ಕೂಡ. ನಾನು ಡಾಕ್ಟರ್ ವಿಠಲ್ ಅಂತ ಒಬ್ರಿದ್ರು ಬೆಂಗಳೂರಿನಲ್ಲಿ, ಅವ್ರಿಗೆ ಚೆಕಪ್ ಕರ್ಕೊಂಡಂತ ವಿಠಲ್ ಇದು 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 ವಾಣಿವಿಲಾಸ ಆಸ್ಪತ್ರೆಗೆ ಕರ್ಕೊಂಡೋದೆ. ನಾನು ಹೋಗಿ ಕರ್ಕೊಂಡು ಹೋದ ತಕ್ಷಣ ಡಾಕ್ಟರ್ ಹತ್ರ, ನಾನು MLA ಅಲ್ಲ, ನಮಸ್ಕಾರ ನಮಸ್ಕಾರ ಅಂತ ಅವ್ರು ಮಾತಾಡಿಸಿ ಗೌರವ ಕೊಟ್ಟರು ಚನ್ನಬಸಪ್ಪನವ್ರೆ. ನಾನು ಈ ಪರಿಚಯ ಮಾಡಬೇಕು, ಮಾಡ್ಲಿಲ್ಲ, ಸುಮ್ಮನೆ ಪಕ್ಕದಲ್ಲಿ ನಿಂತಿದ್ರು. ನಾನು ಮಾತಾಡ್ಬಿಟ್ಟಾದ್ಮೇಲೆ ಏನ್ ಬಂದಿದ್ರ ಅಂದ್ರೆ, ನಮ್ಮವ್ರಿಗೆ ಅಂತ ಅಷ್ಟೇ ಹೇಳಿದೆ, ನಮ್ಮವ್ರಿಗೆ ಗೈನಕಾಲಜಿ ತೋರಿಸ್ಬೇಕಾಗಿದೆ, ತೋರಿಸ್ಬೇಕು ಅದಕ್ಕೆ. ಹೌದಾ, ಹಾ ಹಾ, ಅವರು ನಮ್ಮೂರ್ನವ್ರು ಅಂದ್ಕೊಂಡ್ಬಿಟ್ರು ಏನೋ ಗೊತ್ತಿಲ್ಲ. ತೋರ್ಸ್ ಆಯ್ತಾಯ್ತು, ಬೆಲ್ ಹೊಡೆದ್ರು, ಕಳ್ಸಿದ್ರು. ಸ್ವಲ್ಪ ಹೊತ್ತೆಲ್ಲ ಆಯ್ತು. ಆಮೇಲೆ ಆದ್ಮೇಲೆ ಮಗಳ ಅಂದ್ರು. 10 ವರ್ಷ ಡಿಫರೆನ್ಸ್ ಬೇರೆ ಇತ್ತಲ್ಲ, ನಾನು ಗಡ್ಡ ಗಿಡ್ಡ ಬಿಟ್ಕೊಂಡಿದ್ದೆ. ಇಲ್ಲ ಸರ್, ನಾನು ಬೇಜಾರಾಯ್ತು, ಅವ್ರ ಮಗಳ ಅಂದ್ಬಿಟ್ರಲ್ಲ, ಎಂತ ಕೆಲಸ ಆಗೋಯ್ತು, ನಾನು ಹೇಳ್ಕೋಬೇಕಾಯ್ತು ಮುಂಚೆ ಬಂದ ತಕ್ಷಣನೇ ಹೆಂಡತಿ ಅಂತ. ಅದು ಆಯ್ತು, ಹಾಳಾಗೋಲಿ. ಇಲ್ಲ ಸರ್, ನಾನು ಹೆಂಡತಿ ಅಂದೆ. ಇರ್ಲಿ ಬಿಡಿ. ಇದೆಲ್ಲ ಆಗಿ ಹೋಗ್ಬೇಕಾದ್ರೆ ಒಂದ್ ನಿಮಿಷ ಬನ್ನಿ ಇಲ್ಲಿ, ಸೆಕೆಂಡ್ ಮ್ಯಾರೇಜಾ ಅಂದ್ರು. ಅವ್ರಿಗೆ ಗ್ಯಾರಂಟಿ ಇಲ್ವೇ ಇಲ್ಲ ಇವ್ರಿಗೆ, ಯಾರನ್ನ ಹೊಡ್ಕೊಂಬಂದವ್ರೆ ಅಂತಲ್ಲ, ಏನ್ ಕತೆ ಅನ್ನೋದು. ಆಮೇಲೆ ನನ್ನ ಹೆಂಡತಿಗೆ ಹೇಳ್ದಿಲ್ಲ, ನೀನ್ ದಪ್ಪ ಆಗು, ಇಲ್ಲ 10 ಅಡಿ ದೂರ ಬಾ ನೀನು, ಬಹಳ ಅನುಮಾನಾಸ್ಪದವಾದ ವಿಚಾರ ಆಗುತ್ತೆ ಈ ವಿಚಾರ ಹೋದಾಗೆಲ್ಲ ಅಂತ ಅಂದ್ಬಿಟ್ಟು. ಅದು ನಡೆದಿದ್ದು ಅದ್ಭುತವಾದ ಒಂದು ಘಟನೆ ಆ ಆಸ್ಪತ್ರೆಯಲ್ಲಿ ನಡೆದಿದ್ದು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಇವರು ಕನ್ನಡದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರು, ಏನೇನೋ ಮಾತಾಡ್ತಾ ಇದ್ರು, ಭಾಷೆ ಬಗ್ಗೆ ಇದರದೆಲ್ಲನೂ, ಬ್ಯಾಂಕಿನ ವಿಚಾರದಲ್ಲಿ. ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬಹಳಷ್ಟು ನೋಡ್ತಿದ್ದೆ, ಏನೇನೋ ಹೇಳ್ತಿದ್ದೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ಸೊಗಡು ಹೆಂಗಿದೆ ಅಂದ್ರೆ, ನಿಮ್ಮ ಶಿವಮೊಗ್ಗ ಕನ್ನಡನೇ ಒಂಥರ, ನಮ್ಮೂರ್ ಕನ್ನಡನೇ ಒಂಥರ, ಇದು ಬೆಳಗಾಂ ಕನ್ನಡನೇ ಒಂಥರ, ಗುಲ್ಬರ್ಗ ಕನ್ನಡನೇ ಒಂಥರ, ಕೊಳ್ಳೇಗಾಲದ ಕನ್ನಡನೇ ಒಂಥರ ವಿಚಿತ್ರವಾಗಿರುತ್ತೆ. ಹಾಗೂ ಎಷ್ಟು ವಿಭಿನ್ನವಾಗಿದೆ, ಆಮೇಲೆ ಎಷ್ಟು ಇವು ಅಪಾರ್ಥಕರ್ತವೆ ಅಂತಕ್ಕಂಥ ಮಾತು ಬಂತು. ಎಲ್ಲೋ ಒಂದ್ಸರಿ ಹೇಳ್ತಿರ್ಬೇಕಾದ್ರೆ ನಾನು ಒಂದ್ಸತಿ ಗುಲ್ಬರ್ಗ ಕಡೆ ಹೋದಾಗ ಯಾರನ್ನೋ ಪ್ರೊಫೆಸರ್ ನೋಡ್ಬೇಕಾಗಿತ್ತು. ಹೋಗಿ ಮಾತಾಡ್ಸೋಣ ಅಂತ ಹೋದೆ, ಅವ್ರ ಮನೆ ಬಾಗಿಲು ತಟ್ಟದೆ. ಒಂದ್ 20 ವರ್ಷದ ಹುಡುಗಿ ಬಂತು, ಕಾಲೇಜ್ ಓದ್ತಿರೋ ಹುಡುಗಿ. ನಮಸ್ಕಾರ ನಮಸ್ಕಾರ ಅಂದೆ. ಸ್ವಲ್ಪ ಗುರುತು ಸಿಕ್ತು ಅವ್ರಿಗೆ, ಚಂದ್ರು ಸರ್ ಅಂತ. ನಮಸ್ಕಾರ, ಪ್ರೊಫೆಸರ್ ಇದಾರ ಅಂತ ಅಂದೆ. ಇಲ್ಲ ಅವ್ರಿಲ್ಲ, ಅವ್ರ ಭಾಷೆಯಲ್ಲಿ ಹೇಳುದು, ನಂಗೆ ಹೇಳಕ್ ಬರಲ್ಲ. ಇಲ್ಲ ಇಲ್ಲ ಅಲ್ಲ, ಮತ್ತೆ ನಮ್ ಭೇಟಿ ಆಗ್ಬೇಕಾಯ್ತು. ಆಮೇಲೆ 2 ಸತಿ ಕೇಳಿದ್ಮೇಲೆ ಹಿಂದಗಾಸಿಂದ ಬನ್ನಿ ಅಂದ್ರು. ಅಯ್ಯೋ ಇದು ಕತೆ ಹೆಂಗಪ್ಪ, 10-20 ವರ್ಷದ ಹುಡುಗಿ ಹಿಂದಗಾಸಿಂದ ಬನ್ನಿ ಅಂದ್ರೆ ಹಿಂದ್ಗಡೆ ಬಾಗಿಲಿದ್ಯಾ, ಅದಕ್ಕೇನಾದ್ರೂ ಕರೆದ್ಬಿಟ್ಲ ನನ್ನ, ಈ ತರ ನಾನು ಅನ್ಕೊಂಡ್ಬಿಟ್ಟೆ. ಅಲ್ಲಿ ಹಿಂದಗಾಸಿಂದ ಬನ್ನಿ ಅಂದ್ರೆ ಆಮೇಲೆ ಬನ್ನಿ ಅಂತ. ಗುಲ್ಬರ್ಗ ಕಡೆ ಎಲ್ಲ ಹಿಂದಗಾಸಿಂದ ಬಂದ್ರೆ ನಂತರ ಬನ್ನಿ, ಆಮೇಲೆ ನಾನು ಹಿತ್ಲು ಬಾಗಿಲಿಂದ ಬರ್ಬೇಕನ್ನೋ ಅಂತ ನಾನು ತಿಳ್ಕೊತಾ ಇದ್ದೀನಿ. ಆಮೇಲೆ ಪ್ರೊಫೆಸರ್ ಹೋಗ್ಲಿ ಬೇಡ ಪರವಾಗಿಲ್ಲ ಬಿಡಿ ಅಂತ ಪ್ರೊಫೆಸರ್ ನಿಮ್ ತಾಯಿ ಅವರಿದಾರ ಮಾತಾಡ್ಸೋಣ, ಇಲ್ಲ ಮತ್ತೆ ಎಲ್ಲೇಗಿದ್ದಾರೆ, ಮೆಟ್ಲು ಇಳಿಯಕತ್ತಿದ್ದಾರೆ ಅಂತ. ಮೆಟ್ಲು ಇಳಿಯಕ್ಕೆ ಯಾಕೆ ಹತ್ತಕ್ಕೋಗ್ಬೇಕಾಯ್ತು ಅಂತ ನಾನು, ಅವರು ಮೆಟ್ಲು ಇಳಿಯಕ್ಕೆ ಹತ್ತಿದ್ದಾರೆ ಅಂದ್ರೆ ಇಳಿಯಕ್ಕೆ ಯಾಕೆ ಹತ್ತಕ್ಕೋಗ್ಬೇಕು, ಸುಮ್ಮನೆ ಕುಂತಿರ್ಬೋದಾಗಿತ್ತಲ್ಲ ಇಲ್ಲೇನೆ. ಇದಿಷ್ಟು ಅವ್ರ ಪ್ರೊಫೆಸರ್ ಬಂದ್ಮೇಲೆ ಹೇಳ್ದೆ, ಹಿಂಗ ಹಿಂಗಾಯ್ತು ನಿಮ್ಮಲ್ಲಿ ಹಿಂದಗಾಸಿಂದ ಬಂದಿರೋ ನಾನು ಅರ್ಥ ಮಾಡ್ಕೊಂಡಿದ್ದದು. ಆಮೇಲೆ ಈಗ ಮೆಟ್ಲು ಇಳಿಯಕತ್ತಿದ್ದಾರೆ ಅಂದ್ರೆ ನಿಮ್ಮಲ್ಲಿ ಹತ್ತದಕ್ಕೆ ಶುರು ಮಾಡಿದ್ದಾರೆ ಮೆಟ್ಲು ಅಂತ ಅಂದ್ಬಿಟ್ಟು ಅಂತ ಅಂದ್ಮೇಲೆ ನಾನು ಆಮೇಲೆ ಅವ್ರು ಹೇಳಿದ್ರು, ನಮ್ಮ ಭಾಷೆ ಆಡ್ಕೋತಿರಲ್ಲ, ನಿಮ್ಮ ಭಾಷೆ ನೋಡಿದ್ದೀರಾ, ಬೆಂಗಳೂರು ಭಾಷೆ ಅಂದ್ರು. ಹೆಂಗಿದೆ ಹೆಂಗಿದೆ ಅಂದ್ರೆ, ಬೆಳಗ್ಗೆ ಪೇಪರ್ ಇದೆ ನೋಡಿ, ಯಾವ ಪೇಪರ್ ಅಂದ್ರೆ ಏನು ಹೇಳ್ಬೇಡ, ಅದ್ರಲ್ಲಿ ಬರುತ್ತೆ. ಇವತ್ತು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ದಲ್ಲಿ ಪೊಲೀಸರು 20 ಜನ ಕಳ್ಳರನ್ನು ಹಿಡಿದು ಬಿಟ್ಟಿದ್ದಾರೆ. ಬಿಡಕ್ಕೆ ಯಾಕೆ ಹಿಡಿಬೇಕಾಯ್ತು ಮುಂಡೆ ಮಕ್ಕಳು? 20 ಜನ ಕಳ್ಳರನ್ನು ಹಿಡಿದು ಹಿಡ್ಕೊಂಡಿದ್ದಾರೆ ಅಂತ ಅದು ಅರ್ಥ. ಹಿಡಿದು ಬಿಟ್ಟಿದ್ದಾದ್ರೆ ಬಿಡಕ್ಕೆ ಯಾಕೆ ಹಿಡಿಬೇಕಾಗಿತ್ತು? ನಿಮ್ಮ ಭಾಷೆ ಚೆನ್ನಾಗಿದ್ಯಾ? ಇವೆರಡೂ ಭಾಷೆ ಇರ್ಲಿ. ನಾನು ಮಂಗಳೂರಿಗೆ ಹೋಗಿ ಇಳದೆ ಚಳಿಗಾಲದಲ್ಲಿ, ಯಾರೋ ಸ್ನೇಹಿತರೆಲ್ಲ ಸಿಕ್ಕಿ ಬಂದು ಬಂದು ಹೋಗ್ಬೇಡ, ನಾರ್ಮಲ್ ಆಗಿ ಕಾಫಿ ಕುಡಿಯೋದಕ್ಕೂ ಅದು ಕರೀತಾರೆ ಇವರು, ಬೋಂಡ ಬೋಂಡ ತಗೊಳ್ಳೋಣ, ಬೋಂಡ ಬೋಂಡ ಅಂದ್ರು. ನಾನು ಓಕೆ, ಬಿಸಿ ಇದು ಚಳಿಗಾಲದಲ್ಲಿ ಆಲೂಗೆಡ್ಡೆ ಬೋಂಡ ಕೊಡ್ತಾರೆ ಅಂದ್ರೆ ಎಳ್ನೀರು ತಂದು ಕೊಟ್ರು ಅವರು. ಅಲ್ಲಿ ಬೋಂಡ ಅಂದ್ರೆ ಎಳ್ನೀರು. ಸೊ ಕನ್ನಡದ ಭಾಷೆಯ ವ್ಯತ್ಯಾಸಗಳೇ ಹೇಗಿರುತ್ತೆ ಏನಿರುತ್ತೆ ಅಂದ್ರೆ, ನಿಮಗೆ ಇಲ್ಲಿ ನರಸಿಂಹಮೂರ್ತಿಗಳು ಮತ್ತು ಗುಂಡೂರಾವ್ ಕೇಳಿಸ್ಗಳಿದು. ಈಗ ಲಾಲ್ಬಾಗ್ನಲ್ಲಿ ಪುಷ್ಪ ಪ್ರದರ್ಶನ ಮಾಡ್ತಾರೆ ಗೊತ್ತಾ? ಅಲ್ಲಿ ಹೂವಿಂದು ಬೋರ್ಡ್ ಹಾಕಿದ್ರು. ಈ ಹೂವು ಅಲ್ಲಿ ಒಳಗಡೆ ಹೋದಾಗ ಬೋರ್ಡು, ಎಂತ ಬೋರ್ಡ್ ವಿಚಿತ್ರವಾಗಿತ್ತು. ಈ ಹೂವು ವಾಸನೆಯಿಂದ ಕೂಡಿರುತ್ತೆ, ಕರೆಕ್ಟಾ? ಈ ಹೂವು ವಾಸನೆಯಿಂದ ಅದನ್ನು ಕೂಡಿಸ್ ಬರೆದ್ಬಿಟ್ಟು ಅವನ್ನೆಲ್ಲ ಸೇರಿಸವನು. ಈಗ ಓದ್ಕೊಳ್ಳಿ ಅದನ್ನು.
ನಾನೇನು ಹೇಳಲ್ಲ. ಈ ಹೂವು ವಾಸನೆಯಿಂದ ಕೂಡಿರುತ್ತದೆ, ಈ ಹೂಸು ವಾಸನೆಯಿಂದ ಕೂಡಿರುತ್ತೆ. ಕಮ್ಮನ್ನುತ್ತಾ ಹಿಂದೆ ಮುಂದೆ ಮುಂದೆ. ಭಾಷೆಯ ಒಂದು ಅಕ್ಷರ ವ್ಯತ್ಯಾಸ ಎಷ್ಟು ಮಾತು ಅದಾನ ಹಾಳಾಗೋಲಿ ಅಂದ್ರೆ, ಮಲ್ಲೇಶ್ವರಂ 8ನೇ ಕ್ಲಾಸ್ನಲ್ಲಿ ಒಂದು ಬೋರ್ಡ್ ಇತ್ತು ಗುಂಡೂರ, ವೇ ಟು ಟೆಲಿಗ್ರಾಫಿಕ್ ಆಫೀಸ್. ಏನ್ ಕನ್ನಡದಲ್ಲಿ ಹಂಗಂದ್ರೆ ವೇ ಟು ಟೆಲಿಗ್ರಾಫಿಕ್ ಆಫೀಸ್, ತಂತಿ ಕಚೇರಿಗೆ ದಾರಿ ಅಷ್ಟೇ ತಾನೆ, ತಂತಿ ಕಚೇರಿಗೆ ದಾರಿ. ಯಾವ ತಮಿಳ್ ನನ್ನ ಕೈಯಲ್ಲಿ ಬರ್ಸಿದ್ರೋ ಯಾರ ಕೈಯಲ್ಲಿ ಬರ್ಸಿದ್ರೋ ಗೊತ್ತಿಲ್ಲ. ಅವನು ತಂತಿ ಅನ್ನೋ ಪದವನ್ನ ಪದವಿ ಭಾಗ ಮಾಡ್ದ. ತಾ ಮತ್ತು ಸೊನ್ನೆ ಒಂದ್ ಕಡೆಗೆ ಹಾಕೊಂಡ, ಅಲ್ಲಿ ಗ್ಯಾಪ್ ಬಿಟ್ಟು ತೀ ತಗಂಡ, ಕಚೇರಿಗೆ ಹೋದ, ಅಲ್ಲಿಗೆ ಸೇರಿಸ್ದ, ದಾರಿ ಸಪರೇಟ್ ಮಾಡ್ದ. ಈಗ ಓದ್ ಕೇಳಿ ಅದನ್ನ, ಏನು ವ್ಯತ್ಯಾಸ ಮಾಡಿಲ್ಲ ಅವನು. ತಂತಿ ಕಚೇರಿಗೆ ದಾರಿ, ತಂ ತಿಕ ಚೇರಿಗೆ ದಾರಿ. ಇದು ಅಸಹ್ಯ ಅನ್ಸ್ಬೋದು ನಾನು ಮಾತಾಡುವಾಗ ನಮ್ಗೆ. ಅಸಹ್ಯ ಪರಿಸ್ಥಿತಿ ಹೆಂಗಾಗುತ್ತೆ ಅನ್ನೋದಕ್ಕೆ ಏನು ವ್ಯತ್ಯಾಸ ಇಲ್ಲ ಅಲ್ಲಿ. ಎಲ್ಲಿ ಅವನು ಪಾಸ್ ಕೊಡ್ಬೇಕೋ ಕೊಡ್ಲಿಲ್ಲ, ಎಲ್ಲಿ ಕೊಡಬಾರ್ದು ಅಲ್ಲಿ ಕೊಟ್ಟ. ಹೆಂಗಾಯ್ತು ಅನ್ನೋದನ್ನ ಸ್ವಲ್ಪ ತಮಾಷೆಗಳು ಹೆಂಗ್ ಹುಟ್ಟುತ್ತವೆ ಏನ್ ಕತೆ ಅಂತ ಗೊತ್ತಿದ್ದಿಲ್ಲ. ನಾನು ಒಂದ್ಸತಿ ಇಂಗ್ಲಿಷ್ ಸಮಸ್ಯೆ, ಆಫ್ ಟಾಯ್ಲೆಟ್ ಅಂತ ಒಂದು ಸಮಸ್ಯೆ ಬಂತು ನಮ್ಗೆ. ಅದು ಅಮೆರಿಕಕ್ಕೆ, ಇಲ್ಲಿಂದ ಅಮೆರಿಕಕ್ಕೆ ಯಾವುದೋ ಕಾರಣಕ್ಕೆ ಹೋಗ್ಬೇಕಾಗಿ ಬಂತು, ಹೋದೆ. ಅಲ್ಲಿ ಕನ್ನಡ ಮುಖ್ಯಮಂತ್ರಿ ಚಂದ್ರು, ಮುಖ್ಯಮಂತ್ರಿ ಚಂದ್ರು, ಹೀಗೆ ಹೆಣ್ಮಕ್ಳು ಹೆಣ್ಮಕ್ಳು ಎಲ್ಲ ಸೇರ್ಕೊಂಡು ಆನಂದವಾಗಿ ರಿಸೀವ್ ಮಾಡಕ್ಕೆ ಯಾರ್ದೋ ಮನೆಗೆ ಹೋಗಿ ಇಳ್ಕೊಳ್ಳೋದು ಅಂತ ಆಗಿತ್ತು. ಏರೋಪ್ಲೇನ್ ಇಳಿದ ತಕ್ಷಣ ನಾವು ಟಾಯ್ಲೆಟ್ ಹೋಗ್ಬೇಕಲ್ಲಿ, ಇಲ್ಲದೆ ಹೋದ್ರೆ ಅವ್ರದ್ದು 50 ಮೈಲಿ 100 ಮೈಲಿ ದೂರ ಕರ್ಕೊಂಡು ಹೋಗ್ತಾರೆ. ಅಲ್ಲಿವರೆಗೂ ಕೂಡ ರೀಸಸ್ ಗೀಸಸ್ ಮತ್ತೆ ಟಾಯ್ಲೆಟ್ ಹೋಗ್ಬೇಕಾದ್ರೆ ಕಷ್ಟ ಆಗತ್ತೆ. ಇಳಿದ ತಕ್ಷಣ ನಾವ್ ಇಲ್ಲೇನೆ ಮಾಡ್ಕೊಂಡ್ಬಿಡ್ಬೇಕು, ಎಲ್ಲಿ ಬ್ಯಾಗ್ ತಗೊಂಡು ಹೋಗೋವಾಗಲೇ ಮರ್ತೋಯ್ತಾ ಗಲಾಟೆಯಲ್ಲಿ ಬುಕ್ಕೆ ಗಿಕ್ಕೆ ತಂದು ಕೊಟ್ಬಿಟ್ರು ಇವ್ರು ಕೊಟ್ಟಂಗೆ ಹೆಣ್ಮಕ್ಳೆಲ್ಲ. ಆ ಖುಷಿ ಒಳಗೆ ಅವ್ರನ್ನೆಲ್ಲ ನೋಡ್ಕೊಂಡು ಸುಂದರವಾಗಿದ್ರು, ಬಿಟ್ಬಿಟ್ಟು ಅದು ಹೋಗ್ಲಿ. ಕಾರ್ಗೆ ಹತ್ಕೊಂಡ್ಬಿಟ್ಟೆ. ಕಾರ್ಗೆ ಹತ್ಕೊಂಡ್ ಮೇಲೆ ಕೇಳೋದು, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ನಮ್ಮ ಮನೆಗೆ. ಅದು ಎಷ್ಟು ದೂರ ಇದೆ? 50 ಮೈಲಿ. ಅವಾಗ ಗೊತ್ತಾಯ್ತು 50 ಮೈಲಿ ಹೋಗೋವರೆಗೂ ಇದನ್ನ ತಡ್ಕೋಬೇಕಲ್ಲ ನಾನು, ಅವಾಗ ರೀಸಸ್ಗೆ ಹೋಗಿಲ್ವಲ್ಲ, ಉಳ್ಕೊಂಡಿಲ್ವಲ್ಲ ಅಂತ. ಆಮೇಲೆ ಜ್ಞಾಪಕ ಬಂದ್ಮೇಲೆ ಬಡ್ಡಿ ಮಗುಂದು ಬಲು ತೊಂದರೆ ಕೊಡುತ್ತೆ. ಜ್ಞಾಪಕ ಇಲ್ದಿದ್ರೆ ಏನಾಗೋದಿಲ್ಲ. ಆ ಜಾಗಕ್ಕೆ ಬಂದ್ಮೇಲೆ ಬಹಳ ಆಟ ಆಡ್ಸುತ್ತದು. ನೀವೆಲ್ಲ ಯೋಚನೆ ಮಾಡಿ ನೋಡಿ, ಗೊತ್ತಾಗುತ್ತೆ, ಅವಸರ ಆದವ್ರಿಗೆ ಗೊತ್ತಿರ್ತದೆ. ಬಟ್ ಆ ಕಡೆಗೆ ಗಮನ, ಆ ಕಡೆಗೆ ಗಮನ ಆಗ್ಬಿಡ್ತದೆ. ಭಯಂಕರ ಅದು ರೋಗ ಇದ್ದಾಗೆ. ಅವನು ಇನ್ನು ಅಲ್ಲಿ ತನಕ 20 ನಿಮಿಷ ಹೆಂಗಪ್ಪ ತಡ್ಕೊಳ್ಳೋದು ಅಂತ. ಚೆನ್ನಾಗಿ ಮಾತಾಡ್ತಿದ್ದವನು 4-5 ಜನ ಗಂಡಸರು ಕೂತ್ಕೊಂಡು ಮಾತಾಡ್ಸಿದ್ರು, ಏನ್ ಚಂದ್ರು ಎಷ್ಟು ತಮಾಷೆ ಮಾಡ್ತೀರಾ ನೀವು, ಆದ್ರೆ ಇಲ್ಲಿ ಏನು ಮಾಡ್ತಾನೆ ಇಲ್ಲ ಅಂತ. ನನ್ನ ಹಣೆ ಬರ ಅವನಿಗೆ ಗೊತ್ತಿಲ್ಲ, ನಗಂಗಿಲ್ಲ ಈಗ. ಅದು ಒಂಥರ ನರನಾರಗಳನ್ನ ಬಿಗಿ ಹಿಡ್ಕೋಬೇಕಲ್ಲ ಅಲ್ಲಿವರೆಗೂ. ಹ್ಮ್ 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 ಇದು ಬಿಟ್ರೆ ಹೋಯ್ತು, ಮಾನ ಮರ್ಯಾದೆ ಅಲ್ಲ. ನಡೆದಿದ್ದು ರೀ ಅಮೆರಿಕದಲ್ಲಿ. ಅವ್ರ ಮನೆ ಹತ್ರ ಹೋಗೋಣ ಅಂತ ಹೋದ್ರೆ ಕಣ್ಣಲ್ಲಿ ನೀರು ಬಂದಿದೆ. ಆನಂದ ಬಾಷ್ಪ ಅಲ್ಲ, ಸಂಕಟದ ಬಾಷ್ಪ, ಸಂಕಟದ ಬಾಷ್ಪ. ನಿಮಗೆ ಗೊತ್ತಾಗುತ್ತೆ ಆ ಕಷ್ಟ, ಗೊತ್ತಿರುತ್ತೆ ಬಿಡಿ. ಅದಾದ್ಮೇಲೆ ಹೋಗಿ ಕಾರ್ ಇಳಿದ್ರೆ ನನಗೆ ಅರ್ಜೆಂಟ್ ಹೋಗ್ಬೇಕಿರೋದು ಎಲ್ಲಿಗೆ?
ಟಾಯ್ಲೆಟ್ಗೆ ಮುಂದ್ಗಡೆ ಆರ್ತಿ ತಟ್ಟೆ ಹಿಡ್ಕೊಂಡು 8 ಜನ ಹೆಂಗಸು ನಿಂತ್ಕೊಂಡ್ಬಿಟ್ಟವ್ರು ಶೃಂಗಾರ ಮಾಡ್ಕೊಂಡು ಬಾಗಿಲಲ್ಲಿ ಸ್ವಾಗತ ಮಾಡಕ್ಕೆ ತಪ್ಪುಗಳಕ್ಕೆ. ಕಣ್ಣಲ್ಲಿ ಇನ್ನೂ ನೀರು ಜೋರಾಗಿ ಮಾಡ್ಬಿಟ್ಟು ನಾನು ಏನ್ ಹೇಳೋದು, ಬಿಗಿದ್ ಮಾತಾಡ್ರಿ ಹೊಡೆದೋಗುತ್ತೆ. ಆಮೇಲೆ ತಡೆದಿದ್ದೀನಿ ಬಹಳ. ಅವ್ರು ಆರ್ತಿ ಹಿಡ್ಕೊಂಡು ಬಂದು ನಾನು ಇವ್ರಿಗೆ ಹೇಳ್ತಾ ಇದ್ದೇನೆ, ಆಮೇಲೆ ಮಾಡಕ್ ಹೇಳ್ರಿ ಆರ್ತಿ ಟಾಯ್ಲೆಟ್ ತೋರಿಸ್ರಿ ಅಂತ ಮೆತ್ತಿಗೆ, ಅದು ಜೋರಾಗೂ ಹೇಳಂಗಿಲ್ವಲ್ಲ, ಆಮೇಲೆ ನಗಂಗೂ ಇಲ್ಲ. ಆಮೇಲೆ ಯಾಕೆ ಯಾಕೆ ಅಂತ ಹೇಳ್ತೀನಿ ಆಮೇಲೆ ಅಂತಂದೆ. ಒಳಗೆ ಓಡಾಗ್ತಾ ಇದ್ದೆ. ಆಮೇಲೆ ಟಾಯ್ಲೆಟ್ ಅಂತ ಟಾಯ್ಲೆಟ್ ತೋರಿಸಿದ್ರು ಅವ್ರು. ಆಮೇಲೆ ಅಲ್ಲಿ ಕೇಳಿದ್ರು ಟಾಯ್ಲೆಟ್ಗೆ ಹಾಫ್ ಟಾಯ್ಲೆಟ್ ಫುಲ್ ಟಾಯ್ಲೆಟ್ ಅಂದ್ರು. ಅಯ್ಯೋ, ಈ ಊರ್ನಲ್ಲಿ ಅರ್ಧ ಬೇರೆ ಮಾಡ್ಕೊಂಬರೋದಿದ್ಯಾ ಅಮೆರಿಕದಲ್ಲಿ, ಆಮೇಲೆ ಇನ್ನ ಅರ್ಧ ನಾಳೆ ಬೆಳಿಗ್ಗೆ ಮಾಡ್ಕೊಳ್ಳೋದಿದ್ಯಾ, ನನಗೆ ಗೊತ್ತಿಲ್ಲ. ಹಾಫ್ ಟಾಯ್ಲೆಟ್ ಅಂತ ನಂಗೇನು ಗೊತ್ತಿರಲ್ಲ. ಅರ್ಧ ಅವ್ರ ಕಲ್ಪನೆ ನನಗೆ ಕನ್ಫ್ಯೂಷನ್. ಅಲ್ಲ ಇಲ್ಲ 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 ನನಗೆ ಫುಲ್ ಟಾಯ್ಲೆಟೇ ಬೇಕು ಅಂತ ನಾನು. ಆಮೇಲೆ ಯಾಕೆ ಯಾಕೆ ಅಂತ ಅಂದ್ರೆ, ಫುಲ್ ಟಾಯ್ಲೆಟ್ ಅಂದ್ರೆ ಯಾಕೆ ಅಂದ್ರೆ ಹೋಗ್ಬೇಕ್ರಿ ಅಂತ ಅಂದ್ರು. ಅಲ್ಲ ನಮ್ ಕಡೆ ಏನು ಅಂದ್ರೆ ಅವ್ರು ಮೆಟ್ಲತ್ತೋ ಜಾಗದಲ್ಲಿ ಒಂದು ಟಾಯ್ಲೆಟ್ ಕಟ್ಟಿರ್ತಾರೆ, ಹಿಂಗ ಹತ್ತಿರಲ್ಲ ಮೇಲೆ ಮಾಡಿಗೆ. ಅದು ಹೆಂಗಿರುತ್ತೆ ಅಂದ್ರೆ ಉದ್ದ ಇರೋರಿಗೆ ಹಿಂಗೆ ಒಳಗಡೆ ಹೋಗಿ ನಿಂತ್ಕೋಬೇಕು, ಬೆಂಡಾಗ್ಬೇಕು, ಹಿಂಗೆ ಕ್ರಾಸ್ ಆಗಿರುತ್ತೆ ಚಿಕ್ಕದಾಗಿ. ಅದು 1.5 ಅಡಿ 1.5 ಅಡಿ ಕಟ್ಟಿರ್ತಾರೆ ಒಳಗಡೆ. ಬರೀ ರೀಸೆಸ್ಗೆ ಹೋಗೋದಕ್ಕೆ ಹಾಫ್ ಟಾಯ್ಲೆಟ್ ಅಂತೆ, ಮಿಕ್ಕಿದ್ದೆಲ್ಲ ಹೋಗೋಕೆ ಆ ಫುಲ್ ಟಾಯ್ಲೆಟ್ ಅಂತ. ನಾನು ಒಳಗಡೆ ಹೋಗ್ಬೇಕು, ಬಿಟ್ರಪ್ಪ ಬಿಟ್ಬಿಟ್ರೆ ಮನೆ ಹಾಳಾಗವಲ್ಲ, ಆಮೇಲೆ ನೋಡ್ಕೊಳ್ಳೋದು. ಆರ್ತಿ ತಟ್ಟೆ ಹಿಡ್ಕೊಂಡು ಅಲ್ಲಿ ನಿಂತಿದ್ದಾರೆ, ನನ್ನ ಒಳಗ್ ಕಳ್ಸಿದ್ರು, ಬಾಗಿಲು ಹಾಕಿದ್ರು. ಒಳಗ್ ಹೋದ್ಮೇಲೆ ಹಿಂಗಾಯ್ತು ನನ್ಗೆ. ಈಗ ಅದನ್ನ ಮಾಡ್ಕೋಬೇಕು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ನಮ್ಮಂತ ಕೇಳೋದೇ ಇಲ್ಲ ಅದು, ಗೊತ್ತಾ ನಿಮ್ಗೆ? ಅಲ್ಲಿ ಜಾಗಕ್ಕೆ ಹೋದ್ಮೇಲೆ ಅದು ಮುಂಡೆ ಹೋಗೋದು ಕೇಳೋದೇ ಇಲ್ಲ. ನಾನು ಪೈಜಾಮ ಜುಬ್ಬ ಲಾಡಿ ಬರ್ತಾ ಇಲ್ಲ, ನಡೆದಿದ್ದಮ್ಮ. ಈಗ ನನಗೆ ಸಿಕ್ಕಿರೋದ್ರಿಂದ ನಾನು ಲೂಸ್ ಆಗ್ಬಿಟ್ಟೆ. ಲೂಸ್ ಆದ ತಕ್ಷಣ ಅದು ಬಂದೇ ಬಿಡ್ತು, ಇದು ಲಾಡಿ ಕಟ್ಕೊಂಡ್ಬಿಡ್ತು. ಪಟ್ಟನ್ ಕಿತ್ತಾಕಿದೆ. ಆ ಲಾಡಿ ಕಿತ್ತಾಕಿ ಮತ್ತು ಪೈಜಾಮ ಮುಂದ್ಗಡೆ ಭಾಗ ಮೇಲೆ ಕಿಡ್ಕೊಂಡಿದ್ದೆ ಊಹಿಕೆಗಳನ್ನ. ಆ ಗಲಾಟೆ ಒಳಗೆ ಹೋಗೋವಾಗ ಇದು ಬಿದ್ದೋಯ್ತು, ಲಾಡಿನೂ ಬಿದ್ದೋಯ್ತು, ಚಲ್ಟ್ ಪೈಜಾಮನು ಬಿದ್ದೋಯ್ತು, ಜುಬ್ಬನು ಬಿದ್ದೋಯ್ತು. ಫುಲ್ ನೆಂದು ಸ್ನಾನ ಮಾಡಿದೆ. ಹ್ಞೂ ಚನ್ನಬಸಪ್ಪನವ್ರೆ, ನಿಮ್ಗೆ ಅನುಭವ ಆಗಿಲ್ವಾ? ಆಮೇಲೆ ಅಲ್ಲೋದ್ಮೇಲೆ ಪೈಜಾಮ ಇಲ್ಲ, ನೆಂದೋಯ್ತು, ಜುಬ್ಬ ನೆಂದೋಯ್ತು, ಎರಡೂ ಬಿಚ್ಚಾಕ್ಬಿಟ್ಟಿದ್ದೀನಿ. ಆಚೆ ಕಡೆಯಿಂದ ಬಾಗಿಲು ತಟ್ಟಿ ಸಣ್ಣ ಕಿಂಡಿನಲ್ಲಿ ಒಂದ್ ದೊಡ್ಡ ಟವಲ್ ಕೊಡಿ, ಒಂದ್ ದೊಡ್ಡ ಟವಲ್ ಕೊಡಿ, ಯಾಕಂದ್ರೆ ಮರ್ಯಾದೆ ಮುಚ್ಕೊಂಡ್ ಬರ್ಬೇಕಲ್ಲ ಈಗ ನಾವು ಆಚೆಗೆ ಬೇರೆ ಬರ್ಬೇಕು, ಏನಕ್ಕೆ ಇನ್ನೂ ಇದು ಬೇರೆ ಇದು ಮಂಗಳಾರತಿ ಬೇರೆ ಇದೆ, ಸ್ವಾಗತ ಆಗೈತೆ. ಅವ್ರು ಯಾಕೆ ಅಂದ್ರೆ ಹೇಳ್ತೀನಿ ಕೊಡ್ರಿ, ಟವಲ್ ತಂದು ಕೊಟ್ಮೇಲೆ ಹಿಂಗ್ ಬಂದೆ. ಹೀಗೆ ನಗ್ಬಿಟ್ರು. ಯಾಕೆ ಹಿಂಗೆ ಏನಾಯ್ತು ಅಂದ್ರೆ, ನಡೆದಿದ್ದ ಘಟನೆ ಹಿಂಗೆ, ನನ್ನ ಕತೆ ಹಿಂಗಾಗಿತ್ತು, ಹಿಂಗಾಯ್ತು, ಇದೆಲ್ಲ ಒಣಗಬೇಕಲ್ಲ, ಆಮೇಲೆ ಆಚೆ ಒಕ್ಕಳನ್ನ. ಈಗ ಆರ್ತಿ ನಾನು ತಕ್ಕಳಿ, ತಪ್ಪುಗಂಡನ ತಪ್ಪುಗಂಡಿ, ನನಗೇನಾಗಬೇಕಾಗಿದೆ, ಆನಂದ ಅಂತೂ ಸಿಕ್ಕಿದೆ. ಇದು ಇಂಗ್ಲಿಷಿನ ಅವಾಂತರದ ಸಮಸ್ಯೆ.
ಇಂಗ್ಲಿಷ್ ಅಂತಂದ್ರೆ ನಾವು ಯಾವ, ಇದು ನಮ್ಮಲ್ಲಿ ಬಹಳ ತಪ್ಪಿದೆ. ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಊರಿನಲ್ಲಿ ಮಾತೃಭಾಷೆ ಅಂತ ಇರುತ್ತೋ ಅದರಷ್ಟು ಮಹತ್ವವಾದ ಭಾಷೆ ಇನ್ನೊಂದಿಲ್ಲ. ಅದು ಚಿಕ್ಕದಾಗಿ ಮಾತಾಡಿದ್ರೆ ಕಡಿಮೆ ಜನ ಮಾತಾಡ್ಲಿ, ದೊಡ್ಡವರು ಮಾತಾಡ್ಲಿ, ಅದು ಹೆಚ್ಚಿಗೆ ಜನ ಮಾತಾಡ್ಲಿ. 500 ವರ್ಷಕ್ಕಿಂತ ಹೆಚ್ಚಿಗೆ ಇತಿಹಾಸ ಇಲ್ಲ ಇಂಗ್ಲಿಷ್ಗೆ. 5,000 4,000 ವರ್ಷ ಇತಿಹಾಸ ಇದೆ ಕನ್ನಡಕ್ಕೆ. ತಲತಲಾಂತರದ ಬಂದಿರೋ ಕನ್ನಡ, ನಮ್ಮ ಕನ್ನಡದ ಸೊಗಡೆ ಬೇರೆ, ಸೊಗಸೇ ಬೇರೆ. ಸುಮ್ಮನೆ ಹೇಳ್ತೀನಪ್ಪ, ಇಂಗ್ಲಿಷ್ನಲ್ಲಿ ಕೆಲವು ಪದಗಳು ಹೇಳ್ತೀನಿ, ಅದಕ್ಕೆ ಉತ್ತರ ಹೇಳಿ ನೋಡೋಣ. ನಮ್ಮ ಮೇಷ್ಟ್ರು ಇವ್ರು ಹೇಳ್ತಿರ್ತಾರೆ, ಕೃಷ್ಣೇಗೌಡರು ಹೇಳ್ತಿರ್ತಾರೆ, ಒಂದು ತೊಡರುಗಾಲು ಅಂತ ಅಂದ್ರೆ ಇಂಗ್ಲಿಷ್ನಲ್ಲಿ ಹೆಂಗ್ ಹೇಳ್ತೀರಾ? ಬಟ್ ನಿಮಗೆ ಗೊತ್ತಾಗುತ್ತಾ ತೊಡರುಗಾಲು ಹಾಕೊಂಡು ಹೋಗ್ತಾನೆ ಅಂತ ಅಂದ್ರೆ? ಅದನ್ನ ಇಂಗ್ಲಿಷ್ನಲ್ಲಿ ಹೇಳ್ರಪ್ಪ. ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ದು ಗೊದ್ದ, ಇಂಗ್ಲಿಷ್ನಲ್ಲಿ ಹೇಳಿ. ಕಂಡದ್ ಕಂಡಂಗೆ ಹೇಳಿದ್ರೆ ಕೆಂಡದಂತ ಕೋಪ, ಇಂಗ್ಲಿಷ್ನಲ್ಲಿ ಹೇಳಿ. ಗಟ್ಟಿಗಿದ್ರೆ ರೊಟ್ಟಿ ಹಾಕ್ತಾಳೆ, ತೆಳ್ಳಗಿದ್ರೆ ದೋಸೆ ಒಯ್ತಾಳೆ, ಇಂಗ್ಲಿಷ್ನಲ್ಲಿ ಹೇಳಿ. ಇದು ಅಮೇರಿಕದ ಭಾಷೆನಾ? ಇದು ಅಮೇರಿಕದ ವಿಚಾರನಲ್ಲ. ನಮ್ಮ ಸೊಗಡು, ನಮ್ಮ ಸೊಗಸು, ಆ ಸೊಗಸು ಬಹಳ ಅದ್ಭುತವಾಗಿದೆ. ಇನ್ನೊಂದ್ ಕಡೆ ಎಲ್ಲೋ ಹೇಳ್ತಾ ಇದ್ದೆ, ಸಾವು ಅನ್ನೋದನ್ನ ಒಂದು ದೊಡ್ಡ ಪ್ರಮುಖ, ಹುಟ್ಟು ಮತ್ತು ಸಾವು ಗ್ಯಾರಂಟಿ ಅಲ್ವಾ? ಸಾವು ಅನ್ನೋದು ಎಂತ ಅದ್ಭುತವಾದ ಪದ. ಎಷ್ಟು ರೀತಿ ಸಾಯಬಹುದು ಕರ್ನಾಟಕ ರಾಜ್ಯದಲ್ಲಿ, ಕನ್ನಡದಲ್ಲಿ ಗೊತ್ತಿಲ್ಲ ನಿಮ್ಗೆ. ಇಂಗ್ಲಿಷ್ನಲ್ಲಿ ಏನೇನಿದೆ ಹೇಳಿ ಸಾವಿಗೆ ಹೇಳಿ. Dead, no more, passed away, rest in peace, ಅದು ಇದೆಯಾ? I am sorry ಹೆಂಗೆ ಅದಾಗತ್ತೆ ಅದು? ಇರ್ಲಿ ಬಿಡಿ, ಅದು ಒಂದಿದೆ. ಈಗ ನಾನು ನಮ್ಮೂರ್ ಕಡೆಯಲ್ಲಿ ಸಾವು ಎಷ್ಟು ಪದ ಇದಾವೆ ಕನ್ನಡದಲ್ಲಿ ಕೇಳಿ ನೋಡಿ. ನೆಗೆದು ಬಿದ್ದ, ನೆಲ್ಲಿಕಾಯಾದ, ಅರಹರ ಅಂದ, ಶಿವನ್ ಪಾದ ಸೇರ್ದ, ಅರನ್ ಪಾದ ಸೇರ್ದ, ಲಿಂಗೈಕ್ಯರಾದರು, ದೈವಾಧೀನರಾದರು, ಗೊಟಕ್ಕಂದ, ಚಟ್ಟ ಸೇರ್ದ, ಅಟ್ಟಕ್ಕೋದ, ಗೋಡೆಗೋದ, ಅಕ್ಕಿ ಕಾಳು ಹಾಕ್ಸ್ಕೊಂಡ ಬಾಯಿಗೆ, ಎಂಡ್ರ ಮುಂಡೆ ಮಾಡ್ದ, ಮಕ್ಕಳನ್ನ ತಬ್ಲಿ ಮಾಡ್ದ, ಎಗರ್ಕಂಡೋದ, ಮನೆ ಮುಂದೆ ಹೊಗೆ ಹಾಕ್ಸ್ಕೊಂಡ, ಫೋಟೋಕ್ ಹೋದ, ಇವೆಲ್ಲವೂ ಕನ್ನಡದ ಸೊಗಡು ರೀ ಇವು. ಇದಕ್ಕೋಸ್ಕರ ನಾವ್ ಹೇಳೋದು, ನಾವು ಎಲ್ಲೆಲ್ಲಿರ್ತೀವೋ ಅಂಥದ್ದು ಭಾಷೆಗಳ ಬಗ್ಗೆ ಅದು ತಪ್ಪರ್ಥ ಬರದೇ ಇರೋ ತರ ನೋಡ್ಕೋಬೇಕಾಗಿ ಬರುತ್ತೆ ಅಷ್ಟೇ. ಅದನ್ನ ಆನಂದ ಪಡ್ಬೇಕಾಗತ್ತೆ. ನಮ್ಮಲ್ಲಿರ್ತಕ್ಕಂಥ ಜನಪದ, ನಮ್ಮಲ್ಲಿರ್ತಕ್ಕಂಥ ನುಡಿಮುತ್ತುಗಳು, ನಮ್ಮಲ್ಲಿರ್ತಕ್ಕಂಥ ಗಾದೆಯ ಮಾತುಗಳು, ಆಮೇಲೆ ಬೇರೆ ಬೇರೆ ಒಗಟುಗಳು, ಇವೆಲ್ಲವನ್ನು ನೋಡಿದಾಗ ಭಾಷೆ ಆಗಿರುತ್ತೆ. ಹಾಗಾಗಿ ತಮಾಷೆ ಅಂತಕ್ಕಂಥದ್ದು ಎಲ್ಲಿ ಹೇಗೆ ಬರುತ್ತೆ, ಹೇಗೆ ಉಟ್ಕೊಳ್ಳುತ್ತೆ ಅಂತ ಹೇಳಿ ಕೊನೆಯದಾಗ ಒಂದು ಮಾತನ್ನ, ಎಷ್ಟೊತ್ತಿದೆ ಟೈಮಿನ್ನ? ಟೈಮ್ ಎಷ್ಟೊತ್ತಿದೆ? ಮುಗಿಸ್ಬೇಕಾ?
ಮೆಲ್ಲಿಗೆ ಹೇಳಿದ್ರು ಅನುಮಾನನೇ ಅದು. ಕ್ಲೋಸ್ ಮಾಡಿ ಸರ್, ಕ್ಲೋಸ್ ಮಾಡಿ ಸರ್ ಅಂತ ಕೇಳಿಸುತ್ತೆ ನಮಗೆ. ಅದಾಯ್ತು. ನಾನು ಒಂದ್ಸತಿ MLA ಆಗಿದ್ದಾಗ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿ ಬಂತು ಗುಲ್ಬರ್ಗಾದಲ್ಲಿ. ಗುಲ್ಬರ್ಗ ಭಾಷೆನೇ ಬೇರೆ, ನಮ್ಮ ಭಾಷೆನೇ ಬೇರೆ, ನಿಮಗೆ ಗೊತ್ತಿರ್ಬೇಕೆಲ್ಲ. ಅದ್ಭುತವಾದಿದ್ದು ನಡೆದ ಘಟನೆ. ನಾನು ಅವಾಗ MLA, ಅಲ್ಲಿಗೆ ಒಂದು ಚಲುವರಾಯ ಸ್ವಾಮಿ ಅನ್ನೋರು ನಮ್ಮ ಕಡೆಯವರೊಬ್ರು ಗೊತ್ತಿರ್ಬೋದು, ವೈಸ್ ಚಾನ್ಸಲರ್ ಆಗಿದ್ರು, ಗುಲ್ಬರ್ಗಾದಲ್ಲಿ ವೈಸ್ ಚಾನ್ಸಲರ್ ಆಗಿದ್ರು. ಆಗ ನನ್ನ ಪರಿಚಯದಿಂದ ಅಲ್ಲಿಂದ ಫೋನ್ ಮಾಡಿ, ನಮ್ದೊಂದು ನಾಟಕೋತ್ಸವ ಇದೆ ಚಂದ್ರು, ನೀವು ಬರಬೇಕು, ದಯಮಾಡಿ ಹೆಂಗಾದ್ರೂ ಮಾಡಿ ಬನ್ನಿ, MLA ಬೇರೆ ಆಗಿದ್ರೆ ನಾಟಕದವ್ರು ನೀವು ಬರಲೇಬೇಕು ಅಂತಂದ್ರೆ, ಬರ್ತೀನಿ ಸರ್, ಒಪ್ಕೊಂಡು. ಯಾಕೆ ಬರ್ತೀರ ಅಂದ್ರೆ, ನಂದೇ ಒಂದು ಕಾರ್ ಇದೆ, ನನ್ನ ಅಂಬಾಸಡರ್ ಕಾರ್ ಇದೆ, ಮಾಡ್ಕೊಂಡ್ ಬರ್ತೀನಿ ಅಂತ ಜಂಪ್ ಮಾಡಿ ಹೇಳ್ಬಿಡ್ತೀನಿ. ಹೊರಟೋದೆ ಬಹಳ ಪ್ರೀತಿಯಿಂದ. ಅದು ಅವಾಗ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಇದ್ದಿದ್ದು ಎಲ್ಲಾ ಬಾಗಿಲುಗಳು ಕೂಡ ಅರ್ಧ ಚೌರದಲ್ಲಿ ಚೌರ ಮಾಡೋರ ಅಂಗಡಿಲಿ ಇರ್ತಾವಲ್ಲ ಬಾಗಿಲು, ಅರ್ಧ ಅರ್ಧ ಓಪನ್ ಮಾಡಿದ್ರೆ ಹಿಂಗೆ ವಾಪಸ್ ಬರ್ತಿತ್ತು, ಆ ತರದ ಬಾಗಿಲುಗಳಿತ್ತು ಮಹಾರಾಜರ ಕಾಲದ್ದದು. ಅವರು ಡ್ರೆಸ್ಸು ಹಂಗೆ ಹಾಕೋತಿದ್ರು ಜವಾನರು. ನಾನು ಹೋದ ತಕ್ಷಣ ಮುಖ್ಯಮಂತ್ರಿ ಚಂದ್ರು ಬಂತು ಅಂತ ತಪ್ಕೊಂಡ ಅವ್ನು ಜವಾನ, ಅವನಿಗೇನೋ ಹೆಸರು ಕೇಳ್ತದೆ ಜವಾನನಿಗೆ. ಅವ್ನು ಬಂದು ತಪ್ಕೊಂಡು ಕರ್ಕೊಂಡು ಹೋಗಿ ವೈಸ್ ಚಾನ್ಸಲರ್ ಹತ್ರ ಹೋದ್ರು. ನಮಸ್ಕಾರ ಸರ್, ನಮಸ್ಕಾರ ಸರ್, ಏನ್ ಚಂದ್ರು ಬಹಳ ದಿವಸ ಆಗೋಯ್ತು, ನೀವು ಯೂನಿವರ್ಸಿಟಿ ನೋಡಿದ್ದೆ ಹಾಗೆ ಹೇಗೆ, ಬಹಳ ಸಂತೋಷ. ಇವತ್ತು ಸಾಯಂಕಾಲ ಒಂದು ನಾಟಕೋತ್ಸವ ಇದೆ, ಅದಕ್ಕೆ ನೀವು ಉದ್ಘಾಟಕರು, ನಾನು ಬರ್ತೀನಿ, ಆದ್ರೆ ನನಗೊಂದು ಸಿಂಡಿಕೇಟ್ ಮೀಟಿಂಗ್ ಇದೆ, ನಾನು ಲೇಟಾಗಿ ಬರ್ತೀನಿ, ನೀವು ನಮ್ಮ ಪ್ರೊಫೆಸರ್ಗಳ ಜೊತೆ ಹೋಗ್ಬಿಡಿ ಅಂದ್ರು. ಯಾರು ಪ್ರೊಫೆಸರ್ ಅಂದ್ರು? ಕಲ್ಚರಲ್ ಇನ್ಚಾರ್ಜ್ ಪ್ರೊಫೆಸರ್ ಅಂದ್ರು. ಏನ್ ಅವ್ರ ಹೆಸರು ಅಂತ. ಸರಿ, ನನಗೆ ಸಂತೋಷ ಆಯ್ತು. ಏನ್ ಅವ್ರ ಹೆಸರು ಅಂದ್ರು. ಅವ್ರ ಹೆಸರು ಏನಂತ? ಪ್ರೊಫೆಸರ್ ಕುಂಡಿ ಅಂದ್ರು. ಇನ್ನೊಂದ್ಸತಿ ಹೇಳಿ ಸರ್ ಅಂತ ಅಂದೆ. ನಂಗೆ ಸ್ವಲ್ಪ ಅರ್ಥ ಆಗಲಿಲ್ಲ. ಪ್ರೊಫೆಸರ್ ಕುಂಡಿ ಅಂತ. ಓ, ನಿಮ್ಮಲ್ಲಿ ಗುಂಡಿ ಅಂತ ಎಲ್ಲ ಇದೆಯೋ? ಉಳ್ಳಾಗಡ್ಡೆ ಕೇಳಿದ್ದೆ, ಮೆಣಸಿನ್ಕಾಯಿ ಕೇಳಿದ್ದೆ, ಆಲೂಗಡ್ಡೆ ಕೇಳಿದ್ದೆ, ಕುಂಡಿ ಕೇಳಿರ್ಲಿಲ್ಲ. ಯಾಕೆ ಕುಂಡಿ ಕುಂಡಿ ಅಂತ ಎಲ್ಲ? ಕುಂಡಿ ನಮ್ ಕಡೆ ಕುಂಡಿ ಅನ್ನೋದು ಬಹಳ ತಪ್ಪಾಗುತ್ತೆ ಹೇಳಕ್ಕೆ, ಅದು ಆಗಾಗ್ಗೆ ಹೇಳಕ್ಕಾಗಲ್ಲ. ಅಲ್ಲಿ ಹೆಸರೇ ಇಟ್ಕೊಂಡವ್ರು ನನಗೇನಾಗಬೇಕಾಗಿದೆ? ಓ, ಚೆನ್ನಾಗಿದ್ದಾರೆ ಕುಂಡಿ ಅವರು, very good very good, professor Kundi ಅವರು ಇದಾರ ಅಂತ ನಾನು 2-3 ಸತಿ ಕೇಳಿ, ಈಗ ಏನ್ ಮಾಡ್ಬೇಕು ನಾನು? ಆ ಕುಂಡಿ ಅವರು ನಿಮ್ ಜೊತೆ ಬರ್ತಾರೆ ಅಂದ್ರು. ಓ, ನನ್ ಜೊತೆ ಕುಂಡಿ ಬರ್ತದೆ, ಒಳ್ಳೇದು, ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಅಂದೆ. ಆಮೇಲೆ ಅವ್ರು ಕುಂಡಿ ಹತ್ರ ಹೋಗ್ಬೇಕಲ್ಲ, ಇವನ್ ಕರ್ಕೊಂಡೋಗ್ಬಿಟ್ಟ. ಅದು ಮನಃಶಾಸ್ತ್ರಜ್ಞ ಪ್ರೊಫೆಸರ್ ಕುಂಡಿ ಅಂತ ಇತ್ತು. ನಾನು ಒಳಗೋಗ್ಬೇಕಲ್ಲ, ಇದು ನಮ್ಮೂರ್ ಕಡೆ ಹೇಳ್ಕೊಳಕ್ಕಲ್ವ ಈ ಹೆಸರನ್ನ. ಒಳಗ ಬಾಗಿಲು ತಕೊಂಡು, ನಮಸ್ಕಾರ ಪ್ರೊಫೆಸರ್ ಕುಂಡಿ ಅವರೇ ಅಂದೆ. ಕುಂಡಿನೇ ಕಾಣಿಸ್ತಾ ಇದೆ ಅಲ್ಲಿ. ಆ ಚೇರಿಂದ ಕನ್ನಡಕ ಬಿದ್ದೋಗ್ಬಿಟ್ಟು ಬಗ್ಬಿಟ್ಟಿದಾನ ಆ ಮನುಷ್ಯ ತಗೊಳಕ್ಕೆ. ನಾನು ಅವಾಗ ಬಾಗಿಲು ತೆಗ್ದಿದ್ದೀನಿ, ನಮಸ್ಕಾರ ಕುಂಡಿಯವರೇ, ದರ್ಶನ ಆಯ್ತು ಹೇಳಿ ಮೇಲೆ. ಮಖ ದರ್ಶನ ಆಗ್ಲೇ ಇಲ್ಲ. ಪರಿಸ್ಥಿತಿ ನೋಡಿ, ಅದೇ ದರ್ಶನ ಆಗಿದ್ದು. ದರ್ಶನ ಆಯ್ತು ಹೇಳಿ ಮೇಲೆ, ಇನ್ನೇ ನನಗೆ ಆ ಊರಲ್ಲಿ ನಮಗಿನ್ನೇನಾಗಬೇಕು. ಆಮೇಲೆ ಮಖ ಬಂತು ಮೇಲ್ಗಡಿಕೆ. ನಾನು ಏನ್ ಸ್ವಾಮಿ ಕುಂಡಿಯವರೇ ಸಮಾಚಾರ, ಯಾಕೆ ಕೆಳಗೋಗ್ಬಿಟ್ಟಿದ್ರಲ್ಲ ಅಂದ್ರೆ, ಕನ್ನಡಕ ಬಿದ್ದೋಗಿತ್ತು ತಾವು. ಆದ್ರಿಂದಲೇ ನಿಜವಾದ ದರ್ಶನ ಆಯ್ತು ನನಗೆ, ಏನ್ ಬೇಜಾರಿಲ್ಲ ಬಿಡಿ, ತೊಂದರೆ ಇಲ್ಲ ಅಂತ ಹೇಳಿದೆ. ಕೂತ್ಕೊಂಡು ಮಾತಾಡಿದ್ಮೇಲೆ ಸರಿ ಅವ್ರು ಆಮೇಲೆ ಬರ್ತಾರೆ, ನೀವು ಸ್ವಲ್ಪ ಬೇಗ ನಾವು ನೀವು ಹೋಗ್ಬಿಡೋಣ. ಹೆಂಗ್ ಹೋಗೋಣ?
ನಮ್ ಕಾರಲ್ಲಿ ಹೋಗೋಣ ಬನ್ನಿ ಅಂತ ಅವರು ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೋಗೋಣ. ಆಮೇಲೆ ಇನ್ನೊಬ್ರು ಅಸಿಸ್ಟೆಂಟ್ ಕಲ್ಚರಲ್ ಆಫೀಸರ್ ಇದ್ದಾರೆ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಸರಿ, ಅವ್ರು ಯಾರು ಸರ್? ಮೆಣಸಿನಕಾಯಿ ಅಸಿಸ್ಟೆಂಟ್ ಪ್ರೊಫೆಸರ್ ಮೆಣಸಿನಕಾಯಿ. ಸೊ ಹೋಗ್ತಿರೋದು ಯಾರು? ಕುಂಡಿ, ಅದ್ರ ಜೊತೆ ಮೆಣಸಿನಕಾಯಿ ಕರ್ಕೊಂಡು ಹೋಗ್ತಿರೋದು ನನ್ನ. ಏನ್ ಮಾಡಕ್ ಕರ್ಕೊಂಡು ಹೋಗ್ತಿದ್ದಾರೆ ಇವರು ಅಂತ ನನಗೆ ಭಯ ಹತ್ಕೊಂಡ್ಬಿಡ್ತು. ಇವಾಗ ನನ್ನ ಕುಂಡಿ ಬಗ್ಗೆ ನನಗೆ ಅನುಮಾನ ಬಂದ್ಬಿಡ್ತು, ಹೆಚ್ಚು ಕಡಿಮೆ ಆಗುತ್ತೆ ನಾನು. ಆಮೇಲೆ ಕಾರಲ್ಲಿ ಹೋಗ್ತಿದ್ರೆ ಆ ಕಾರ್ ಮುಂದೆ ಹೋಗೋದು ಕೆಟ್ಟೋಯ್ತು, 3-4 ಕಿಲೋಮೀಟರ್ ದೂರದಲ್ಲಿ ಕಾರ್ ಕೆಟ್ಟೋಯ್ತು. ಅದೇ ಹಳೆಯ ಕಾರು. ಏನ್ ಚಂದ್ರು ಹಿಂಗಾಗೋಗ್ಬಿಡ್ತು ಅಂದ್ರೆ, ಸರ್ ದರ್ಶನನೇ ಕುಂಡಿ ಆಗಿದೆ, ಮೆಣಸಿನ್ಕಾಯಿ ಜೊತೆಯಲ್ಲಿ ಇದ್ದೀರಾ, ಇನ್ನೇನು ಅದಕ್ಕಿಂತ ಹೆಚ್ಚು ಅಪಾಯ ಆಗಕ್ ಸಾಧ್ಯ ಇಲ್ಲ, ಲಾರಿ ಬಂದ್ರು ಹೋಗೋಣ, ಎಂಡದ ಲಾರಿ ಬಂದ್ರು ಹೋಗೋಣ, ತೊಂದ್ರೆ ಇಲ್ಲ ಅಂತ ನಾನು ತಮಾಷೆ ಮಾಡ್ಕೊಂಡು ಕರೆದೆ. ಇಲ್ಲ, ಇಲ್ಲೊಂದು ಕೆಂಪು ಬಸ್ ಬರುತ್ತೆ, ಕೆಂಪು ಬಸ್ ಅಂದ್ರೆ KSRTC bus ಬರುತ್ತೆ ಅಂದ್ರೆ, ಹಾ ಸರಿ ಅದ್ರಲ್ಲಿ ಹೋಗೋಣ ಬನ್ನಿ ಹೋಗೋಣ. ಅಲ್ಲಿ ನಿಲ್ಸೋವಾಗ ಆ ಕಂಡಕ್ಟರ್ ಖುಷಿಯೋ ಖುಷಿ, ಮುಖ್ಯಮಂತ್ರಿ ಚಂದ್ರು ಬನ್ನಿ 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 ಮುಖ್ಯಮಂತ್ರಿ ಅಂತ ಕರ್ದ ಒಳಗೆ ಹತ್ಕೊಂಡು ಸುಮ್ಮನಾಗಿ ಹೋಗ್ಬೋದಾಗಿತ್ತು. ಆಮೇಲೆ ಇನ್ನೊಂದು 10 ಕಿಲೋಮೀಟರ್ ಇದೆ ದೂರ, ಒಳಗೆ ಹತ್ಕೋಬೇಕಾದ್ರೆ ಇದು ಟಿಕೆಟು ಅಂತ ಅಂತಿದ್ದಾಗ ನಾನು ಹೇಳಿದೆ, ನಾನು MLA, ನನಗೆ ಪಾಸ್ ಇದೆ, ಟಿಕೆಟ್ ನನಗೆ ತಗೋಬೇಡಿ ಅಂದೆ. ಟಿಕೆಟ್ ಅಲ್ಲಿಗೆ ತಗೊಳ್ಳಿ. ಅದಕ್ಕೆ ಅವರು ಪ್ರೊಫೆಸರ್ ಕುಂಡಿ ಅವರು ಅಂಡಿಗೆ ಟಿಕೆಟ್ ಅಂದ್ರು. ಊರ ಹೆಸರು ಅಂಡಿಗೆ. ಏನ್ ಚೆನ್ನಾಗಿದೆ ಲೆಕ್ಕ ಹಾಕೊಳ್ಳಿ ಸರ್, ಇವತ್ತು ಇದೆ ಅದು. ಪ್ರೊಫೆಸರ್ ಮೆಣಸಿನಕಾಯಿ ಕುಂಡಿ ಅವರು ಅಂಡಿ ಕರ್ಕೊಂಡು ಹೋಗ್ತಾವ್ರೆ, ಚಂದ್ರನ್ ಕರ್ಕೊಂಡು ಹೋಗ್ತಾವ್ರೆ ಜೊತೆ ಒಳಗೆ. ನನಗೆ ಗಾಬರಿ ಆಗೋಯ್ತು. ಅಲ್ಲಿ ಹೋಗಿ ಇಳಿದ್ರೆ ಇದೇ ತರ ಹಳ್ಳಿ ಜನ ಸೇರಿದ್ರು. ಅವತ್ತು ಇಡೀ ಭಾಷಣ ಪ್ರೊಫೆಸರ್ ಕುಂಡಿ, ಮೆಣಸಿನಕಾಯಿ ಮತ್ತು ಇದನ್ನೇ ಹೇಳಿ ಅದ್ಭುತವಾಗಿ ಭಾಷಣ ಮಾಡಿ ಭಾಷೆಯ ಸೊಗಡನ್ನ, ಭಾಷೆಯ ಸೊಗಸನ್ನ ಎಕ್ಸ್ಪ್ಲೈನ್ ಮಾಡಿದ್ರೆ ಅಶ್ಲೀಲ ಅನ್ನೋ ಪ್ರಶ್ನೆ ಇಲ್ಲ. 15-20 ಕಿಲೋಮೀಟರ್ ದೂರ ಒಂದೊಂದು ಭಾಷೆ ವ್ಯತ್ಯಾಸ ಆಗ್ತಾ ಹೋಗುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಿಮ್ಮ ಭಾಗ ಶಿವಮೊಗ್ಗ ಭಾಷೆಯನ್ನು ನಾವು ಆ ಕಡೆ ಆಡ್ಕೊಳ್ಳೋದಲ್ಲ, ಆ ಕಡೆ ಅದನ್ನ ನಾವು ಕಲಿಯಕ್ಕೆ ಪ್ರಯತ್ನ ಪಡಬೇಕು, ಇದನ್ನು ನೀವು ಕಲಿಯಕ್ಕೆ ಬರಬೇಕು, ಅದರ ಅರ್ಥ ಸೊಗಡನ್ನು ನಾವು ಕಲ್ತ್ಕೋಬೇಕು ಅಂತ ಹೇಳಿ ಬೇಕಾದಷ್ಟು ವಿಚಾರಗಳು ನನ್ನ ಹತ್ರ ಇದ್ರೂ ಕೂಡ ಈಗ ಹೇಳಕ್ಕಾಗದಿರೋದ್ರಿಂದ ಆಗಾಗ್ಗೆ ಮನೆಗೆ ಹೋದಾಗ ಆಫ್ ಟಾಯ್ಲೆಟ್ ಜ್ಞಾಪಿಸ್ಕೊಂಡು ನೀವು ಕೂಡ ಕಾರ್ಯ ಮಾಡಿ, ಎಲ್ಲೆಲ್ಲ ಹೋಗಿ ಸಿಕ್ಕಾಕೋಬೇಡಿ ಅಂತೇಳಿ ಮತ್ತೊಮ್ಮೆ ಇವೆಲ್ಲಾ ಮಾತುಗಳನ್ನು ಹೇಳ್ಕೊಟ್ಟಿದ್ದು ನಮ್ಮ ನರಸಿಂಹಮೂರ್ತಿ ಅವರು, ಗುಂಡೂರಾವ್ ಅವರು. ನಂದಿದ್ ಯಾವುದೂ ಇಲ್ಲ, ಒಳ್ಳೇದು ಯಾವ್ದಾದ್ರು ಇದ್ರೆ ಅದು ನಂದು, ಸುಮಾರಾಗಿ ಅನುಮಾನ ಇದ್ರೆ ಅವ್ರ ಮೇಲೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿ ನಾನು ಹೇಳಿದ ಮಾತನ್ನೆಲ್ಲ ಅವರೇ ಗಟ್ಟಿ ಮಾಡ್ಕೊಂಡು ಹೇಳಿರೋದ್ರಿಂದ ಅದೂ ನಂದೇ ಇದೂ ನಂದೇ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಈ ಮಾತನ್ನು ಮುಕ್ತಾಯ ಮಾಡ್ತೀನಿ. ಧನ್ಯವಾದ.